ಜೈ ಭುವನೇಶ್ವರಿಗೆ.
ನಾನು ಯಾವುದೋ ಒಂದು ಕನ್ನಡ ಸಂಘಟನೆಗೆ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು ಅಣ್ಣ, ಹೋದೆ. ಅವನು ಸಂಘಟನೆಯ ಮುಖ್ಯಸ್ಥ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತಿದ್ದ. ನಾನ್ ಕೇಳಿದೆ, ಏನ್ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ, ಇದನ್ನ ಹೇಳ್ದವ್ರು ಯಾರು ಅಂದೆ. ಅವ್ನ್ ಸ್ವಲ್ಪ ತಲೆ ಕರ್ಕೊಂಡು, ಅಣ್ಣ ಇನ್ಯಾರು, ವಿಷ್ಣುವರ್ಧನ್ ಹೇಳಿದ್ದು ಅಂತ. ನಾನು, ಏಯ್ ಸರಿಯಾಗಿ ಯೋಚನೆ ಮಾಡಿ ಹೇಳ್ರಿ, ವಿಷ್ಣುವರ್ಧನ್ ಅಲ್ಲ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಮೊದ್ಲು ಹೇಳಿದವ್ರು ಯಾರು ಅಂತ. ರಾಜ್ಕುಮಾರ್ ಇರ್ಬೇಕಣ ಅಂದ. ತೀರಾ ಇನ್ನೊಬ್ಬ ಯಾರೋ ಎದ್ದು ಅಣ್ಣ ದರ್ಶನ್ ಅಂದ. ಆಮೇಲೆ ನಾನು ಹೇಳಿದೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಮೊದಲು ಈ ಸಮಾಜಕ್ಕೆ ಕೊಟ್ಟವ್ರು. ಇವತ್ತದು ವೇದವಾಕ್ಯ. ಅದೊಂದು ರೀತಿ ರಾಜ್ಯೋತ್ಸವ ಬಂದ್ರೆ ಈ ಒಂದ್ ತಿಂಗಳು ಎಲ್ಲರೂ ಅದೇ ಘೋಷಣೆ ಕೂಗ್ತಾರೆ. ಆದ್ರೆ ಅದನ್ನ ಯಾರು ಕೊಟ್ರು ಅಂತ ಗೊತ್ತಿಲ್ಲ ನಮ್ಗೆ. ಇದನ್ನ ಕೊಟ್ಟದ್ದು ಕನ್ನಡದ ಕವಿ ಕುವೆಂಪು. ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ ಅನ್ನೋ ಮಹಾಕಾವ್ಯವನ್ನ ಬರೀಬೇಕಾದ್ರೆ ಈ ಕಾವ್ಯವನ್ನ ಯಾರಿಗ ಅರ್ಪಿಸ್ಬೇಕು, ಯಾರಿಗ ಅರ್ಪಿಸ್ಬೇಕು? ಗುರು ವೆಂಕಣ್ಣಯ್ಯನವ್ರಿಗೆ ಅಂತ ನಾವು ಭಾವಿಸ್ತೀವಿ. ಇಲ್ಲ, ಅವ್ರು ಹೇಳ್ತಾರೆ ಹೋಮರ್ಗೆ, ವರ್ಜಿಲೆಗೆ. ಹೋಮರ್ ಈ ದೇಶದ ಕವಿ ಅಲ್ಲ, ವರ್ಜಿಲೆ ಈ ದೇಶದ ಕವಿ ಅಲ್ಲ, ಡಾಂಟೆ ಈ ದೇಶದ ಕವಿ ಅಲ್ಲ. ಹೋಮರ್ಗೆ, ವರ್ಜಿಲೆಗೆ, ಡಾಂಟೆ ಮೇನ್ ಮಿಲ್ಟನ್ಗೆ, ನಾರಣಪ್ಪಂಗೆ ಮೇನ್ ಋಷಿ ವ್ಯಾಸ ಭಾಸ ಭವಭೂತಿ ಮೇನ್ ಕಾಳಿದಾಸಾಧ್ಯರಿಗೆ, ನರಹರಿ ತುಳಸಿದಾಸ ಕೃತ್ತಿವಾಸಾದಿ ಎನ್ನಯ್ಯ ಫಿರ್ದೋಸಿ ಕಂಬ ಅರವಿಂದರಿಗೆ, ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ, ಕಾಲದೇಶದ ನುಡಿಯ ಜಾತಿಯ ವಿಭೇದ ಮಂ ಲೆಕ್ಕಿಸದೆ ಜಗತಿ ಕಲ್ಯಾಣಾಚಾರ್ಯರಿಗೆಲ್ಲ ಜ್ಯೋತಿ ಇರ್ಪಡೆಯಲ್ಲಿ ಭಗವದ್ ವಿಭೂತಿಯಂ ದರ್ಶಿಸುತ್ತಾ ಮುಡಿಬಾಗಿ ಮಡಿದು ಕೈ ಜೋಡಿಸುವೆ ನಾನ್. ಲೋಕ ಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ತರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದ ವೈತರಲಿ, ಮಣಿದಿರಲಿ ಮುಡಿ ಮತ್ತು ಮುಗಿದಿರಲಿ ಕೈ, ಮಡಿಯಾಗಿರಲಿ ಬಾಳ್ವೆ, ಜಯಿಸುಗೆ ರಸ ತಪಸ್ಯೈ, ಚಿರಶಾಂತಿ ದೊರೆಕೊಳಗೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಸಿರಿಗನ್ನಡಂ ಬಾಳ್ಗೆ. ಈ ಮಾತನ್ನ ಇಡೀ ಕರ್ನಾಟಕಕ್ಕೆ ಕೊಟ್ಟ ಕವಿ ಯಾರಾದ್ರೂ ಇದ್ರೆ ಕನ್ನಡಿಗರು ನಮ್ಗೆ ಗೊತ್ತಿರಬೇಕು. ಇದನ್ನ ಕೊಟ್ಟವ್ರು ಯಾರು ಸಿನಿಮಾ ನಟರಲ್ಲ, ಇದನ್ನ ಕೊಟ್ಟವರು ನಾಡ ಕವಿ, ರಾಷ್ಟ್ರ ಕವಿ, ಈ ಇಡೀ ಭಾರತ ಅಚ್ಚರಿಯಿಂದ ತಿರುಗಿ ನೋಡಬಹುದಾದಂತ ಒಂದು ಮಹಾನ್ ಸಾಹಿತ್ಯ ಮೇರು ಕುವೆಂಪು ಅವರು ಕರ್ನಾಟಕಕ್ಕೆ ಎರಡು ವಾಕ್ಯಗಳನ್ನ ಕೊಟ್ಟರು.